ಪ್ರಶ್ನೆ ಒಂದು, ಉಸಿರಾಟದ ತೊಂದರೆಗೆ ಯಾವ ಹಣ್ಣು ತಿನ್ನುವುದು ತುಂಬ ಒಳ್ಳೆಯದು? ಆಪ್ಷನ್ಸ್ ಎ ಕಿತ್ತಳೆ, ಬಿ ನೇರಳೆ, ಸಿ ಅನಾನಸ್ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ಉಸಿರಾಟದ ತೊಂದರೆಗೆ ಕಿತ್ತಳೆ ಹಣ್ಣನ್ನು ತಿನ್ನುವುದರಿಂದ ಅದು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ ಎರಡು, ನಾಯಿ ಕಚ್ಚಿದರೆ ಎಷ್ಟು ಗಂಟೆಯೊಳಗೆ ಚಿಕಿತ್ಸೆ ಪಡೆಯಬೇಕು? ಆಪ್ಷನ್ಸ್ ಎ ಇಪ್ಪತ್ನಾಲ್ಕು ಗಂಟೆ, ಬಿ ಹನ್ನೆರಡು ಗಂಟೆ, ಸಿ ನಲವತ್ತೆಂಟು ಗಂಟೆ ಮತ್ತು ಡಿ ಮೂವತ್ತೊಂಬತ್ತು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ನಾಲ್ಕು ಗಂಟೆ. ನಾಯಿ ಕಚ್ಚಿದಾಗ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನೀವು ಚಿಕಿತ್ಸೆ ಪಡೆಯಬೇಕು. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಅಯೋಧ್ಯೆಯ ರಾಮ ಮಂದಿರ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ಸ್ ಎ ಕೃಷ್ಣಾ ನದಿ, ಬಿ ಸರಯೂ ನದಿ, ಸಿ ನರ್ಮದಾ ನದಿ ಮತ್ತು ಡಿ ಗಂಗಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸರಯೂ ನದಿ. ಅಯೋಧ್ಯೆಯ ರಾಮ ಮಂದಿರವು ಸರಯೂ ನದಿಯ ದಡದಲ್ಲಿದೆ. ಪ್ರಶ್ನೆ ಐದು, ಮಾನವ ದೇಹದಲ್ಲಿ ಕಂಡುಬರುವ ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಆಪ್ಷನ್ಸ್ ಎ ಮೂಗು, ಬಿ ಹೊಕ್ಕಳು, ಸಿ ಬಾಯಿ ಮತ್ತು ಡಿ ಕೈ. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಕ್ಕಳು. ಹೊಕ್ಕಳಿನ ಭಾಗದಿಂದ ಮಾನವ ದೇಹದಲ್ಲಿ ಹೆಚ್ಚಾಗಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತವೆ. ಪ್ರಶ್ನೆ ಆರು, ಯಾವ ಜೀವಿಗಳ ಕಣ್ಣುಗಳು ನಾಶವಾದ ನಂತರವೂ ಹೊಸದಾಗಿ ಬೆಳೆಯುತ್ತವೆ? ಆಪ್ಷನ್ಸ್ ಎ ಹಾವು, ಬಿ ಕಪ್ಪೆ, ಸಿ ಏಡಿ ಮತ್ತು ಡಿ ಬಸವನ ಹುಳು. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವನ ಹುಳು. ಬಸವನ ಹುಳುಗಳ ಕಣ್ಣುಗಳು ನಾಶವಾದ ನಂತರವೂ ಹೊಸದಾಗಿ ಬೆಳೆಯುತ್ತವೆ. ಪ್ರಶ್ನೆ ಏಳು, ಒಬ್ಬ ಮಹಿಳೆ ತನ್ನ ಇಡೀ ಜೀವನದಲ್ಲಿ ಎಷ್ಟು ಮಕ್ಕಳಿಗೆ ಜನ್ಮ ನೀಡಬಹುದು? ಆಪ್ಷನ್ಸ್ ಎ ಮೂವತ್ತು, ಬಿ ಹತ್ತು, ಸಿ ನಲವತ್ತು ಮತ್ತು ಡಿ ಐದು.
ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತು. ಒಬ್ಬ ಮಹಿಳೆ ತನ್ನ ಇಡೀ ಜೀವನದಲ್ಲಿ ನಲವತ್ತು ಮಕ್ಕಳಿಗೆ ಜನ್ಮ ನೀಡಬಹುದು. ಪ್ರಶ್ನೆ ಎಂಟು. ಭೂಮಿಯ ಮೇಲೆ ಡೈನೋಸರ್ಗಳಿಗಿಂತ ಮೊದಲಿನ ಜೀವಿ ಯಾವುದು? ಆಪ್ಷನ್ಸ್: ಎ ಆಮೆ, ಬಿ ಘೇಂಡಾಮೃಗ, ಸಿ ಮೊಸಳೆ ಮತ್ತು ಡಿ ಶಾರ್ಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಶಾರ್ಕ್. ಭೂಮಿಯ ಮೇಲೆ ಡೈನೋಸರ್ಗಳಿಗಿಂತ ಮೊದಲ ಜೀವಿ ಎಂದರೆ ಅದು ಶಾರ್ಕ್. ಪ್ರಶ್ನೆ ಒಂಬತ್ತು. ಯಾವ ದೇಶದಲ್ಲಿ ಸೆವೆನ್ ಜಿ ನೆಟ್ವರ್ಕ್ ಉಪಯೋಗಿಸಲಾಗುತ್ತದೆ? Options: A America, B Pakistan, C Japan ಮತ್ತು ಡಿ ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದಲ್ಲಿ ಸೆವೆನ್ ಜಿ ನೆಟ್ವರ್ಕ್ ಉಪಯೋಗಿಸಲಾಗುತ್ತದೆ. ಪ್ರಶ್ನೆ ಹತ್ತು. ಯಾವ ದೇಶವು ಕೇವಲ ಇಪ್ಪತ್ತೇಳು ಜನರನ್ನು ಹೊಂದಿದೆ? Options: A Uganda, B Kenya, C Sealand ಮತ್ತು ಡಿ ಐಲ್ಯಾಂಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಸೀಲ್ಯಾಂಡ್. ಸೀಲ್ಯಾಂಡ್ ದೇಶದಲ್ಲಿ ಕೇವಲ ಇಪ್ಪತ್ತೇಳು ಜನರನ್ನು ತನ್ನ ದೇಶದಲ್ಲಿ ಹೊಂದಿದೆ. ಪ್ರಶ್ನೆ ಹನ್ನೊಂದು. ನೀರಿಗಿಂತ ಹೆಚ್ಚು ಪೆಟ್ರೋಲ್ ಯಾವ ದೇಶದಲ್ಲಿ ಕಂಡುಬರುತ್ತದೆ? Options: A Dubai, B West Indies, C Venezuela ಮತ್ತು ಡಿ ಸಹಾರಾ. ಸರಿಯಾದ ಉತ್ತರ ಆಪ್ಷನ್ ಸಿ ವೆನಿಜುಯೆಲಾ. ನೀರಿಗಿಂತ ಹೆಚ್ಚಾಗಿ ಪೆಟ್ರೋಲ್ ಸಿಗುವ ದೇಶವೆಂದರೆ ಅದು ವೆನಿಜುಯೆಲಾ.